ಏನು ನಿಂಗಮ್ಮ, ಅಲೆ ಉಂಡೆ ಬಾ ಕುಕ್ಕ, ಎಲ್ಗೋಗಿದ್ದೆ? ನೆನ್ನೆ ಮೊನ್ನೆ ಕಾಣ್ತಿರ್ಲಿಲ್ಲ. ಹಿಂಗ್ ರೆಡಿಯಾಗಿ ಎಲ್ಗೋಗಿತ್ತಾಯಿ?
ಏನೋ ಮಾಮನ್ ಮಗಂದು ಮದ್ವೆ ಇತ್ತ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಚೌಟ್ರಿ ಮಾಡಿದ್ರು ಮದ್ವೆನ. ನಾನು, ನಮ್ಮ ಅಯ್ಯಪ್ಪ, ನಮ್ಮ ಹುಡುಗರು ಹೋಗಿದ್ವಿ. ಛತ್ರದ ಮಾಡಿದ್ರೆ ನಂಗಾದ್ರೆ ಅಯ್ಯಪ್ಪ ಎಷ್ಟು ಜನ ಮಕ್ಕಳು, ಅವ್ರ ಅಕ್ಕ ತಂಗಿಯರೆಲ್ಲ ಬಂದಿದ್ರೆ? ಹ್ಞೂ, ಅಯ್ಯಪ್ಪಗೆ ಒಂದ್ ಹೆಣ್ಣು ಒಂದ್ ಗಂಡು. ಅವನ ಹುಡುಗ ಕೆಲ್ಸದಾಗಿದ್ನ, ಚೆನ್ನಾಗಿ ದುಡ್ಕಂಡ. ಮದ್ವೆ ಏನ್ ಚೆನ್ನಾಗಿ ಮಾಡಿದ್ರು. ಅವ್ರ ಅಕ್ಕ ತಂಗಿಯರು, ಅಯ್ಯಪ್ಪನ ಅಕ್ಕ ತಂಗಿಯರು ಎಲ್ಲ ಬಂದಿದ್ರು. ಹೌದೇನು, ಒಂದ್ ಹೆಣ್ಣು ಒಂದ್ ಗಂಡ. ಹುಡುಗ ಯಾಕೆಲ್ಲ ಏನ್ ಕೆಲಸದಾಗಿದ್ದ? ಏ, ಕೆಲ್ಸಕ್ಕಲ್ಲ ಅಂತ ಹೇಳತ್ತ. ಅದು ಯಾವ್ದೋ ಅಂಗಡಿಗೆ ಹೋಗೋಣಂತೆ, ಅಲ್ಲಿ ಚೆನ್ನಾಗಿ ದುಡ್ಕಂಡ. ಆಲೆ ಭಾಳ ವರ್ಷದಿಂದ ಹೋಗ್ತಿದ್ದ ಅವನು, ಅಲ್ಲಿ ದುಡ್ಕಂಡವನಿ. ಚತುರ್ದ್ರ ಮಾಡ್ಯಾರಂದ್ರೆ ಎಲ್ಲ ಚೆನ್ನಾಗಿ ಮಾಡ್ಸಿರ್ತಾರೆ ಅಡುಗೆನ. ಏನೇನ್ ಮಾಡ್ಸಿದ್ರ ಅಡುಗೆನ? ಏ, ಮಸ್ತ ಮಾಡ್ಸಿದ್ರ ಅಡುಗೆನ. ಎರಡ್ ಥರದ ಸ್ವೀಟು, ಎರಡ್ ಥರದ ಪಲ್ಯ ಎಲ್ಲ ಮಾಡಿಸಿದ್ರು. ಅಂದ್ರೆ ಶುಗರ್ ಇರೋರಿಗೆ, ಇದು ಒಳಗೆ ತಿಂದಿಲ್ದರಿಗೆ ಚಪಾತಿ, ಎಣ್ಗಾಯಿ ಸಾರು ಮಾಡಿಸಿದ್ರು. ಹೌದೇನು, ನಮ್ಮನ್ನು ಕರೆದು ಹೋಗಿದ್ರಮ್ಮ. ನಾವ್ಯಾರು ಬರ್ಲಿಲ್ಲ. ನಮ್ದು ಒಂದ್ ಸ್ವಲ್ಪ ಕೆಲಸ ಇತ್ತು ಹೊಲ್ತಾಗ ಕಳೆ ತೆಗೆಯೋದು, ಅದಕ್ಕೆ ನಾವ್ಯಾರು ಬರ್ಲಿಲ್ಲ. ನಾನ್ ಕರೆಯೋಣ ಅನ್ಕಂಡೆ, ನೀನು ಕಳೆ ತೆಗಿತಿದ್ರಲ್ಲ ನಿಮ್ಮ ಹೊಲ್ತಾಗೆ, ಅದಕ್ಕೆ ನಾನು ಸುಮ್ಮನಾದೆ, ಇವ್ರು ಬರ್ತಾರ ಬರಲ್ವಾ ಅಂತ. ಏನ್ ದಿನ ಇದ್ದಿದ್ದೆ ಕಳೆ ತೆಗಿಯೋದು, ಬರ್ಬೋದಾಯ್ತು ನೀನು. ಏ, ನಮ್ಮ ಅಯ್ಯಮ್ಮ ಊಟ ತಾಂಡಾಗಲ್ಲ, ನಾನೇ ತಾಂಡೋಗ್ಬೇಕು. ಅಡಿಗೆ ಮಾಡಿ ಇಕ್ಕಿ ಕುಕ್ಕೊಂಡ್ಬಿಡ್ತಾಳೆ ಅಮ್ಮ, ತಾಂಡೋಗೋದಿಲ್ಲ ಬುತ್ತಿನ. ನಾನೇ ತಾಂಡೋಗ್ಬೇಕು. ಅಲ್ಲಿ ಕೂಲರ್ ಜಲ್ ಜಲ್ ತೆಗಿಯಲ್ ಕಳೆನ ಕುಕ್ಕಣಿ ತೆಗಿ ಕುಕ್ಕಂತಾರೆ. ಅವ್ರನ್ನ ಎದಲ್ರಿ ಎದಲ್ರಿ ಅನ್ಬೇಕು. ಹ್ಞೂ, ಬಿಡತ್ಲ, ಆಲೆ ಆಗೋಗೈತೆ ಮದ್ವೆ. ಇನ್ನೇನು, ನೀನೇನು ಅದು ಮಾತಾಡಿರೇನು? ಈಗೇನು ಹೋಗಂಗೈತಿ ನೀನೇನು? ಗುಂಡಪ್ಪ, ಗುಂಡಪ್ಪನ ಹೆಂಡತಿ, ಮಕ್ಕಳು ಎಲ್ಲ ಬಂದಿದ್ರೆ? ಹ್ಞೂ, ಬಂದಿದ್ರಮ್ಮ. ಅಲ್ಲಿ ಬತ್ತಿದ ನೋಡು ಗುಂಡಪ್ಪ, ಮಾತಾಡ್ಸು. ಯೋ ಗುಂಡಪ್ಪ, ಬಾರ ಇಲ್ಲಿ.
ಏನ್ ಸಿದ್ದಜ್ಜಿ, ನಾನು ಎಲ್ಗ ಹೋಗ್ತಿದ್ನಮ್ಮ, ನೀನ್ ಕರ್ದಲ್ಲ, ಅದಕ್ಕೆ ಬಂದೆ. ಏನ್ ಹೇಳು?
ಒಳ್ಳೆ ಬಟ್ಟೆ ಇಕ್ಕೊಂಡು ಮರ್ಯಾದೆ ಬಂದಂಗೆ ಬರ್ತಿದ್ದಲ್ಲಪ್ಪ, ಅದಕ್ಕೆ ನಾನು ಎಲ್ಲಿ ಮದುವೆಗೆ ಹೋಗಿದ್ದೆ ಅಂತ ಕೇಳೋಣ ಅಂತ ಕರ್ದೆ.
ಹ್ಞೂ, ಮತ್ತೆ ಮದ್ವೆಗೆ ಹೋಗಿದ್ವಿ. ನಾನು, ನಿಂಗಕ್ಕಯ್ಯ, ನಮ್ಮ ಅಯ್ಯಮ್ಮ, ನಮ್ಮ ಹುಡುಗರು, ನಿಂಗಕ್ಕಯ್ಯರ ಹುಡುಗರು ಎಲ್ಲ ಹೋಗಿದ್ವಮ್ಮ. ನೀವ್ ಯಾಕೆ ಬರ್ಲಿಲ್ಲ ಮನೆಗೆ ಯಾರುನು?
ಏ ಪಾಪ, ನಾವು ಹೊಲ್ತಾಗೆ ಕಳೆ ತೆಗಿತಿದ್ವಾ, ಅದಕ್ಕೆ ಬರ್ಲಿಲ್ಲ ಯಾರೂನು. ಇಲ್ಲೇ ಊರಾಗ ಹೋಗಿ ಬರ್ತೀವಿ ಹೇಳು, ಊರಿಗೆ ಹೋಗಿ ಬರ್ತೀವಿ. ಕುಂಡ್ರಸ್ತಾರಲ್ಲ ನಾಳೆಗೆ, ಹೋಗಿ ಬರ್ತೀವಿ.
ಆಲೆ ಇವತ್ತೇ ಕುಣ್ಸಿರ್ಬೇಕೇನ? ಇವತ್ತು ಹೋಗ್ಬೇಕು ತಾನೆ ನೀವು? ನಾನು ನಾಳೆಗೆ ಹೋಗ್ತೀವಿ ಅಂತೀಯಲ್ಲ ಅಜ್ಜಿ.
ಹೆಂಗ ಗೊತ್ತಾಗ್ಲಿಲ್ಲಪ್ಪ, ನಾವು ಅವ್ರು ಫೋನ್ ಮಾಡ್ಲಿಲ್ಲ, ಅದಕ್ಕೆ ಸುಮ್ಮನಾದ್ವಿ ನಾವು. ಇನ್ನೇನು ಹೋಗಂ ಬಿಡತ್ಲ. ಸರಿ ನಿಂಗಜ್ಜಿ, ನಾನು ಹೋಗ್ತೀನಿ ಮಂತಕ್ಕೆ. ಮಾತಾಡು ನೀನು ಗುಂಡಣ್ಣಯ್ಯ, ನಾನು ಹೋಗ್ತೀನಿ ಮಂತಕ್ಕೆ. ಯಾಕೆ ತಾಯಿ, ಆಲೆ ಅದೇ ಹೋಗ್ತೀನಿ ಅಂತೆ ಕುಕ್ಕ ವಂಶಣ ನೀನು? ನೆನೆ ಮನೆ ಇರ್ಲಿಲ್ಲ, ಅದಕ್ಕೆ ನಾನು ಕರ್ನಮ್ಮ.
ಏನೋ ನೀ ಸಾಕಾಯತ್ತೆ ಮದುವೆಗೆ ಬಂದು, ಹೋಗಿ ಒಂದ್ ಕ್ಷಣ ಮನಿಕೆ ಅಂತೀನಿ. ಸರಿ, ನಾನು ಹೋಗ್ತೀನಿ. ಹ್ಞೂ, ಹೋಗ್ತಾಯಿ. ನಾನು ನಾನು ಹೋಗ್ತೀನಿ, ಒಂದ್ ಕ್ಷಣ ಉಳ್ಕೊಂತೀನಿ. ನಾನು ಕಳೆ ತೆಗ್ದು ನನಗೂ ಸಾಕಾಯತ್ತೆ, ಹೋಗ್ತೀನಿ ನಾನು ಒಳಕ್ಕೆ.
ಏ, ನಾವು ರಾತ್ರಿ ಹೋಗಿದ್ವಲ್ಲ, ಅದಕ್ಕೆ ನಮಗೂ ಸಾಕಾದಂಗಾಗೈತೆ. ಬಸ್ನಾಗ ಹೋಗಿ ಬಸ್ನಾಗ ಬರತ್ತೀವಿ. ಅಲ್ಲಿ ದೂರ ಅಲ್ಲ ಅತ್ಲಾಗೆ ಯಾವ್ದೋ ಊರಂತೆ. ಅಲ್ಲಿ ಚೌಟ್ರಿ ಮಾಡಿದ್ರು, ಭಾಳ ಚೆನ್ನಾಗಿತ್ತು. ಅಂದ್ರೆ ಜನನೇ ಇರ್ಲಿಲ್ಲ. ಅದಕ್ಕೆ ಶಾಕ್ ಆಗದಂಗಾತು. ಹೋಗ್ತೀನಿ ನಾನು, ಮನಿಕಂತೀನಿ ಒಂದ್ ಸ್ವಲ್ಪ ಹೊತ್ತು.
ಹ್ಞೂ, ಸರಿ ಹೋಗಪ್ಪ. ಉಂಡೆ ಆಲೆ?
ಹ್ಞೂ, ಉಂಡೆ ಕಣಜ್ಜಿ. ಸರಿ, ಹೋಗ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ನಿಂಗಮ್ಮರ ಮಾವ ಇದಾನಲ್ಲ, ಅವ್ರ ಮಗನ್ ಮದ್ವೆ ಅಂತೆ. ಅಲ್ಲಿಗೆ ಹೋಗಿದ್ಲು ನಿಂಗಮ್ಮ. ಅದಕ್ಕೆ ನಾನು 2 ದಿನ 3 ದಿನ ಕಾಡ್ಲಿಲ್ವಲ್ಲ, ಅದಕ್ಕೆ ಕರ್ದಿದ್ದೆ. ಅವಳು ನನಗೆ ಸಾಕಾಯ್ತು ಹೋಗ್ತೀನಿ ಅಂದ್ಲು. ಅದಕ್ಕೆ ನಾವು ಹೋಗ್ತೀವಿ. ಹಾಗೆ ನಿಮ್ಮೂರಾಗ ಯಾರಾದ್ರೂ ಮದುವೆ ಇದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.